Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಅಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ನನ್ನ ಮಗಳು ನೋಡಿ ಇಲ್ಲಿ ನಾನೇ ಲಿಪ್ಸ್ಟಿಕ್ ಹಾಕ್ತೀನಿ, ಬಟ್ಟಿಡ್ತೀನಿ ಅಂತ ಇಡ್ತಾ ಇದ್ದಾಳೆ. ಇವತ್ತಿಂದ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾನು ಯಾವ ರೀತಿ ಕ್ಯಾರೆಟ್ ಪಲ್ಯ ಮಾಡ್ತೀನಿ, ಆಮೇಲೆ ಬೀಟ್ರೋಟು ಸೀಮೆ ಬದನೆಕಾಯಿಂದ ಹೇಗೆ ನಾನು ಸಾಂಬಾರು ಮಾಡ್ತೀನಿ ಅಂತಲೂ ತೋರಿಸ್ತೀನಿ ನಿಮಗೆ. ಲಾಸ್ಟಲ್ಲಿ ಬರುತ್ತೆ, ನೋಡ್ಕೊಂಡು ಬನ್ನಿ. ಸಿಂಪಲ್ಲಾಗಿ ಸಾಂಬಾರು ಮಾಡೋದು. ನಿಮಗೆ ಈರುಳ್ಳಿ ಟೊಮೊಟೊ ಏನು ಬೇಡ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿಂದು ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ನೈಟು ಸ್ನಾನ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ, ಆರೂವರೆ ಎಸ್ಟರ್ಡೇದಿದು. ಸ್ನಾನ ಮಾಡಿ ಕೂತ್ಕೊಂಡಿದ್ದೆ. ನನ್ನ ಮಗಳು ನಾನೇ ಲಿಪ್ಸ್ಟಿಕ್ಕೆಲ್ಲ ಹಾಕಿ ಬೊಟ್ಟೆಲ್ಲ ಇಡ್ತೀನಿ ಅಂತ ಇಡ್ತಾಯಿದ್ಲು.
ಯಾವ ಕೈಯಲ್ಲಿ ತಿಂತೀಯಾ? ಮತ್ತೆ ಯಾವ ಕೈಯಲ್ಲಿ ಫೋನ್ ಹಿಡ್ಕೊಂಡು?
ಇವಾಗ ಊಟ ತಿನ್ನಬೇಕು. ಮಧ್ಯಾಹ್ನ ಇವತ್ತೇನು ಮಧ್ಯಾಹ್ನ ಇವತ್ತೇನು ಊಟ ಮಾಡಿಲ್ಲ, ಇವಾಗ ಊಟ ತಿಂತಾ ಇದ್ದೀನಿ ಫ್ರೆಂಡ್ಸ್.
ಜಡ ಹಾಕ್ಲಾ?
ಬೇಡ, ಜಡೆ ಹಾಕ್ತಾಳಂತೆ. ಕೂದಲು ಇನ್ನೂ ಒಣಗಿಲ್ಲ, ಇವಾಗ ಬಿಚ್ಚಿದ್ದೀನಿ ಟವಲು.
ಎಲ್ಲ ಇವಾಗ ಊಟ ತಿಂತೀಯ ತಾನೇ, ಹಿಂಗೆ ಮಾಡು.
ಸುಮ್ಮನೆ ಇರು, ಇವಾಗ ಹೋಗು ನೀನು.
ಅನ್ನಕ್ಕೆಲ್ಲ ಬರ್ತೈತೆ.
ಕೂದಲು ಇವಾಗ ಸ್ವಲ್ಪ ಒಣಗಬೇಕು.
ಅನ್ನ ಒಣಗಿಸ್ತೀಯ ಅಮ್ಮ. ಹ್ಞೂ, ಅನ್ನ ಒಣಗಿಸ್ತೀಯ.
ಇವಾಗ ಸ್ನಾನ ಆಯಿತು, ಪಾತ್ರೆ ತೊಳೆದು ಸ್ನಾನ ಮಾಡಿದೆ.
ಕೊಡು.
ಇವಾಗ ಊಟ ತಿಂದು ಸ್ವಲ್ಪ ಕೂದಲೆಲ್ಲ ಆರಿಸ್ಕೋಬೇಕು.
ಕೊಡು, ಮಾಡ್ತೀನಿ.
ಇವಾಗ ಟೈಮು ಆರೂವರೆ ಆಯಿತು. ಇವತ್ತು ಮಧ್ಯಾಹ್ನ ಊಟ ಇಲ್ಲ, ಆರೂವರೆಗೆ ಊಟ ಮಾಡ್ತಾಯಿದ್ದೀನಿ ನೋಡಿ. ನಾನು ನಾನು ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಅಮ್ಮ
ಮಧ್ಯಾಹ್ನ ಒಂದು ವಿಡಿಯೋ ಎಡಿಟ್ ಮಾಡಬೇಕಾಗಿತ್ತು, ಅದಕ್ಕೆ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡೆ. ಊಟ ತಿನ್ನೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇವಾಗ ಆರೂವರೆ ಆಯಿತು, ಇವಾಗ ಊಟ ತಿಂತಾಯಿದ್ದೀನಿ.
ಬಗ್ಸಿದ್ದೀನಿ.
ನೆನ್ನೆ ನೆನ್ನೆ ಮಾಡಿದ್ನಲ್ಲ ಕಡಲೆಕಾಳು ಸಾರು, ಅದೇ ಇತ್ತು, ಅದರಲ್ಲೇ ಇವಾಗ ಊಟ ತಿಂತಾಯಿದ್ದೀನಿ. ಇವತ್ತು ಒಂದು ರೆಸಿಪಿ ಮಾಡಾಕೋಣ ಅಂತ ಇವತ್ತು ಮುಲ್ಲಂಗಿ ಪಲ್ಯ ಮಾಡಿದೆ.
ಒಂದು ಸ್ಪೂನು.
ಹ್ಞೂ
ಸಾಕಾ?
ವಿಡಿಯೋ ಶೂಟ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿಕೊಂಡು ಎಲ್ಲ ಟೈಮ್ ಹೋಯ್ತು. ಊಟ ತಿನ್ನೋಕೆ ಟೈಮೇ ಆಗಿಲ್ಲ. ಆಮೇಲೆ ಮನೆ ಕೆಲಸ ಮಾಡಿ ಸ್ನಾನ ಮಾಡಿ ಇವಾಗ ಊಟ ಮಾಡ್ತಾಯಿದ್ದೀನಿ ನೋಡಿ.
ಇನ್ನೊಂದು ಸ್ಪೂನ್ ಹಾಕ್ಬೇಕಾ? ಹಾಂ,
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಕಡಲೆಕಾಳು ಸಾರು, ರೈಸು, ಮತ್ತು ಇಲ್ಲಿ ನಿಂಬೆಹಣ್ಣು ಜ್ಯೂಸ್ ಕುಡಿತಾ ಇದ್ದೀನಿ.
ಸಾಕಾ?
ಒಂದು ಸ್ಪೂನ್ ಹಾಕು.
ಹ್ಞೂ.
ಕಡಲೆಕಾಳು ಸಾರಲ್ಲಿ ಅನ್ನ ತಿನ್ಕೊಂಡು ಹಾಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿತಾ ಇದ್ದೀನಿ, ನಿಂಬೆಹಣ್ಣಿನ ಜ್ಯೂಸ್.
ಪಾನಿಪುರಿ ಮಾಡಮ್ಮ ಇವತ್ತು, ಅದೇ ರೆಸಿಪಿ.
ಇವಾಗೇ ಲೇಟ್ ಆಯಿತು, ಆರೂವರೆ. ಇನ್ನು ಇವಾಗ ತಿಂದರೆ ನೈಟ್ ಊಟ ಇಲ್ಲ ಫ್ರೆಂಡ್ಸ್, ಇಷ್ಟೇ ಊಟ. ನಿನ್ನೆ ಬಿರಿಯಾನಿ ತರಿಸಿದ್ದಕ್ಕೆ ನೋಡಿ ಇವತ್ತು ನೆನ್ನೆದೇ ಸಾಂಬಾರು, ಅಷ್ಟೊಂದು ಸಾಂಬಾರು ಮಾಡಿಬಿಟ್ಟಿದ್ದು. ಬೆಳಿಗ್ಗೆ ನಾನಿಲ್ಲಿ ಟಿಫನ್ಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಬೆಳಿಗ್ಗೆ ಟಿಫನ್ಗೆ ಇವಾಗ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಟಿಫನ್ಗೆ ಬೆಳಿಗ್ಗೆನೇ ಇಲ್ಲಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡಿ ಟಿಫನ್ ಬಾಕ್ಸ್ಗೆ ಹಾಕಿ ಎಲ್ಲರೂ ಟಿಫನ್ ಮಾಡಿ ಹೋದ್ಮೇಲೆ ನಾನು ನಿಮಗೆ ಕ್ಯಾರೆಟ್ ಪಲ್ಯ ಮತ್ತು ಬೀಟ್ರೋಟ್ ಸೀಮೆ ಬದನೆಕಾಯಿ ಹಾಕಿ ಸಿಂಪಲ್ಲಾಗಿ ಸಾಂಬಾರು ಮಾಡೋದು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಬೀಟ್ರೋಟು ಒಂದು ಸೀಮೆ ಬದನೆಕಾಯಿ ತಗೊಂಡಿದ್ದೀನಿ. ಇದರಿಂದ ಇವಾಗ ಸಾಂಬಾರು ಮಾಡೋದು ತೋರಿಸ್ತೀನಿ. ಇದಕ್ಕೆ ಈರುಳ್ಳಿ ಟೊಮೊಟೊ ಏನೂ ಬೇಕಾಗಿಲ್ಲ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೀವು ಒಂದು ಬೀಟ್ರೋಟ್ ತೊಗೊಂಡ್ರೆ ಒಂದು ಸೀಮೆ ಬದನೆಕಾಯಿ ತೊಗೊಳ್ಳಿ. ನಾನಿಲ್ಲಿ ಅರ್ಧ ಅರ್ಧ ತಗೊಂಡಿದ್ದೀನಿ. ಎರಡೂ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾನು ನೋಡಿ ಇಲ್ಲಿ ಒಂದು ಸ್ವಲ್ಪ ಬೇಳೆ ತಗೊಂಡಿದ್ದೀನಿ. ನೀವು ಜಾಸ್ತಿ ಸಾಂಬಾರು ಮಾಡೋಂಗಿದ್ರೆ ಜಾಸ್ತಿ ತಗೊಳ್ಳಿ. ಬೇಳೆನ ಇವಾಗ ತೊಳ್ಕೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಬೀಟ್ರೋಟು ಸೀಮೆ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ಸಿಂಪಲ್ಲಾಗಿ ಸಾಂಬಾರು ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಇದಕ್ಕೆ ಈರುಳ್ಳಿ ಬೇಡ, ಟೊಮೊಟೊ ಬೇಡ, ನೀವು ಏನು ಹಾಕೋದು ಬೇಡ. ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಇವಾಗ ನಾನು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ.
ಒಂದು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ. ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕುಕ್ಕರಲ್ಲಿ ಬೇಯೋಕೆ ಇಡ್ತಾಯಿದ್ದೀನಿ. ಇದು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಎರಡು ಕ್ಯಾರೆಟ್ ತಗೊಂಡಿದ್ದೀನಿ. ಕ್ಯಾರೆಟ್ನ ನಾವಿವಾಗ ತುರ್ಕೋಬೇಕು. ತುರಿದ್ಬಿಟ್ಟು ಯಾವ ರೀತಿ ನಾನು ಪಲ್ಯ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ನೋಡಿ, ಇವಾಗ ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿ ಕ್ಯಾರೆಟ್ ತಗೊಳ್ಳಿ. ಇವಾಗ ನೋಡಿ, ಆ ಕಡೆ ಕುಕ್ಕರ್ ಕೂಗ್ತಾ ಇದೆ. ಇಲ್ಲಿ ನಾನು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಕ್ಯಾರೆಟ್ಗೆ ಒಂದು ಹಸಿ ಮೆಣಸಿನ್ಕಾಯಿ ಸಾಕು. ನೀವು ಜಾಸ್ತಿ ಕ್ಯಾರೆಟ್ ತೊಗೊಂಡ್ರೆ ಮೆಣಸಿನ್ಕಾಯಿ ಒಂದೆರಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನಿವಾಗ ಇಲ್ಲಿ ಬಾಣಲಿ ಬಿಸಿಗಿಟ್ಟಿದ್ದೀನಿ. ಬಾಣಲಿ ಇಲ್ಲಿ ಬಿಸಿ ಆಗ್ತಾ ಇರುವಾಗ ನಾನಿಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದನ್ನು ನೋಡಿಕೊಂಡು ನೀವು ಮಾಡಿ. ನಾನು ಒಬ್ಬರಿಗೆ ಮಾಡೋದ್ರಿಂದ ಇಲ್ಲಿ ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ತೊಗೊಂಡು ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಕುಕ್ಕರ್ ವಿಸಿಲ್ ಆಗ್ತಾಯಿದೆ. ಬೇಳೆಗಿಟ್ಟಿದ್ದೀನಲ್ಲ ಅದು ಬೇಳೆನೂ ತರಕಾರಿ ಎರಡು ಒಂದೇ ಸತಿ ಬೇಯಿಸ್ಕೋತಾ ಇದ್ದೀನಿ. ಅದಕ್ಕೆ ತರಕಾರಿಗೆ ಉಪ್ಪು ಹಾಕಿ ಇಡಬಾರ್ದು. ಉಪ್ಪು ಹಾಕ್ಬಿಟ್ರೆ ತರಕಾರಿ ಬೇಯೋದಿಲ್ಲ. ಅರಿಶಿನ ಪುಡಿ ಸ್ವಲ್ಪ ಎಣ್ಣೆ ಹಾಕಿಟ್ಟರೆ ಸಾಕು. ನೋಡಿ, ಇವಾಗ ಇಲ್ಲಿ ಉದ್ದಿನಬೇಳೆ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಇವಾಗ ಕ್ಯಾರೆಟು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಕ್ಯಾರೆಟು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋವಾಗ ಸ್ಟವ್ನ ಸಿಮ್ ಮಾಡಬೇಕು. ಯಾವ ಕಾರಣಕ್ಕೂ ಸ್ಟವ್ ಜೋರಲ್ಲಿ ಇಟ್ಕೋಬಾರ್ದು. ಈ ಪಲ್ಯ ಪೂರ್ತಿ ಆಗೋವರೆಗೂ ಸ್ಟೌವು ಸಿಮ್ಮಲ್ಲೇ ಇರಬೇಕು. ಸಿ ಊಟದ ಜೊತೆ ಸೈಡಲ್ಲಿ ಎಲ್ಲ ಪಲ್ಯನೂ ಮಾಡ್ಕೊಂಡು ತಿನ್ನೋ ಥರ ಕ್ಯಾರೆಟ್ ಪಲ್ಯನೂ ಒಂದು ಸತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂದ್ರೂ ಮುದ್ದೆ ಜೊತೆ ಸೈಡಲ್ಲಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟೌವು ಸಿಮ್ಮಲ್ಲೇ ಇರಬೇಕು. ಸಿಮ್ಮಲ್ಲಿರೋವಾಗೆ ನಾವು ಈ ರೀತಿ ಮಾಡಬೇಕು. ಇವಾಗ ಉಪ್ಪು ಅರಿಶಿನ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಆ ಕಡೆ ತರಕಾರಿ ಬೇಯೋ ಅಷ್ಟರಲ್ಲಿ ನಾವು ಈ ಕಡೆ ಈ ಪಲ್ಯನ ರೆಡಿ ಮಾಡ್ಕೋಬೋದು. ಬೇಗ ಅಂದರೆ ಬೇಗ ಒಂದು ಹತ್ತು ನಿಮಿಷದಲ್ಲೇ ಈ ಪಲ್ಯ ರೆಡಿ ಆಗುತ್ತೆ. ಕ್ಯಾರೆಟ್ ಆಗಿರೋದ್ರಿಂದ ಜಾಸ್ತಿ ಬೇಯಿಸಬೇಕು ಅಂತೇನಿಲ್ಲ, ಬೇಗನೆ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಇವಾಗ ನಾನು ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ನಿಮಿಷ ಸ್ಟವ್ ಮೇಲೆ ಇಟ್ಟರೆ ಸಾಕು, ಈ ಪಲ್ಯ ರೆಡಿ ಆಗುತ್ತೆ. ನೋಡಿದ್ರಲ್ಲ ಸಿಂಪಲ್ಲಾಗಿ ಯಾವ ರೀತಿ ಕ್ಯಾರೆಟ್ ಪಲ್ಯ ಮಾಡಿದೆ ಅಂತ. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಆದಮೇಲೆ ಸ್ಟವ್ನ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿ ಒಂದು ಒಂದೇ ಒಂದು ಸ್ಪೂನ್ ನಿಂಬೆಹಣ್ಣಿನ ರಸ ಹಾಕಬೇಕು. ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪ ಒಂದು ಸ್ಪೂನ್ ರಸ ಅಷ್ಟೇ ಹಾಕಬೇಕು. ಇವಾಗ ನಿಂಬೆಹಣ್ಣಿನ ರಸನ ಹಾಕಿ ಸ್ಟವ್ನ ಆಫ್ ಮಾಡ್ಕೊಂಡಿರಬೇಕು. ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಪಲ್ಯ ರೆಡಿಯಾಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಇವಾಗ ಅಲ್ಲಿ ಬೇಳೆ ಎಲ್ಲ ತರಕಾರಿ ಬೇಯಿಸೋ ಅಷ್ಟೊತ್ತಿಗೆ ಈ ಕಡೆ ಪಲ್ಯ ರೆಡಿ ಆಯಿತು. ಬನ್ನಿ ಇವಾಗ ಸಾಂಬಾರಿಗೆ ನಾನಿಲ್ಲಿ ಖಾರ ರುಬ್ಕೊಳ್ತಾ ಇದ್ದೀನಿ. ಏನು ಹಾಕ್ತೀನಿ ಅಂತ ತೋರಿಸ್ತೀನಿ. ನಾನಿವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಕಾಯಿ ತಗೊಂಡಿದ್ದೀನಿ. ಒಂದೇ ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋಂಗಿದ್ರೆ ನಿಮ್ಮ ಮನೆಗೆ ಎಷ್ಟು ಬೇಕು ಸಾಂಬಾರು ಪುಡಿ ಹಾಕ್ತೀರೋ ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ನೋಡಿ ಇಲ್ಲಿ ಕುಕ್ಕರಿಂದ ತೆಗ್ದಿದ್ದೀನಿ. ಬೇಳೆ ತರಕಾರಿ ಚೆನ್ನಾಗಿ ಬೆಂದಿದೆ. ಇವಾಗ ಇವಾಗ ಇದನ್ನು ಸಿಮ್ಮಲ್ಲೇ ಸ್ಟೌವಲ್ಲಿ ಇಟ್ಕೊಂಡು ಇದಕ್ಕೆ ಉಪ್ಪು ಹಾಕಿರ್ಲಿಲ್ವಲ್ಲ ನಾವು, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ಅದನ್ನು ಹಾಕ್ಕೋಬೇಕು. ಈ ಮಸಾಲೆ ಏನು ನಾವು ರುಬ್ಕೊಂಡಿರ್ತೀವಲ್ಲ ಇವಾಗ ಇದನ್ನು ಹಾಕ್ಕೋಬೇಕು. ಮಸಾಲೆ ರುಬ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲೇ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಾಂಬಾರು. ಇದಕ್ಕೆ ಏನು ನೀವು ಬೇರೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಏನು ಬೇಕಾಗಿಲ್ಲ. ಇಷ್ಟೇ ಸಾಂಬಾರು ನೀವು ಮಾಡಿಕೊಂಡು ತಿಂದು ನೋಡಿ. ಈ ಸಾಂಬಾರನ್ನ ನೀವು ತಿಂದರೆ ಟೊಮೊಟೊ ಬೇಕಾ ಈರುಳ್ಳಿ ಬೇಕಾ ಅಂತಲೇ ಅನಿಸುತ್ತೆ ನಿಮಗೆ. ನೋಡಿ ಇವಾಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ನೋಡಿದ್ರಲ್ಲ ಸಾಂಬಾರು ಯಾವ ರೀತಿ ಸಿಂಪಲಾಗಿ ಈಸಿಯಾಗಿ ಬೇಗ ಆಯಿತು ಅಂತ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಮಾಡಿರೋ ರೆಸಿಪಿ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಅದು ಚೆನ್ನಾಗಿ ಕುದ್ದಾಯಿತು. ಇವಾಗ ಇಲ್ಲಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಮಾಡಿ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು. ಎಷ್ಟು ಬೇಗ ಸಿಂಪಲ್ಲಾಗಿ ಒಂದು ಸಾಂಬಾರು ಒಂದು ಪಲ್ಯ ಮಾಡಿದೆ, ಬೇಗ ಕ್ವಿಕ್ಕಾಗಿ ಆಗಿಬಿಡುತ್ತೆ. ನೀವು ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕ್ಯಾರೆಟ್ ಪಲ್ಯ ಮತ್ತು ಸೀಮೆ ಬದನೆಕಾಯಿ ಬೀಟ್ರೋಟ್ ಹಾಕಿ ಹೇಗೆ ಸಿಂಪಲ್ಲಾಗಿ ಸಾಂಬಾರು ಮಾಡೋದು ಅಂತ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರೆಲ್ಲ ಮಾಡಿದ್ರಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.